ಹಾಯ್ ಗೈಸ್, ಎಲ್ಲರಿಗೂ ಕೂಡ welcome back ಅಂತಾನೆ ಹೇಳ್ಬೋದು. ಇವತ್ತು ಶುಕ್ರವಾರದ ಸಂಚಿಕೆಯ ಮೊದಲನೇ ಪ್ರೋಮೋನು ಬಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಅದು ಕೂಡ student of the week ಯಾರು ಆಗ್ತಾರೆ ಅನ್ನುವಂತ ಒಂದು ಪ್ರೋಮೋ ಅಂತಾನೆ ಹೇಳ್ಬೋದು. ಈ ಒಂದು ಪ್ರೋಮೋದಲ್ಲಿ ಏನೇನೆಲ್ಲ ಇನ್ಫಾರ್ಮೇಶನ್ ಇದೆ, ಅದರ ಜೊತೆಗೆ student of the week ಆಗಿ ಯಾರು ಆಯ್ಕೆ ಆಗಿದ್ದಾರೆ, ಎಲ್ಲದರ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೋಸ್ಕರ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಎಲ್ಲರೂ ಕೂಡ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರೀಲಿಕ್ಕೆ ಹೋಗ್ಬೇಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ನಿಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ student of the week ಒಂದು ಆಯ್ಕೆ ಆಗಲು ಅದರಲ್ಲಿ ಒಂದು ಕಂಟೆಂಡರ್ಸ್ ಅಂತ ಇದ್ರು ಅಂತಾನೆ ಹೇಳ್ಬೋದು. ಅದರಲ್ಲಿ ನಾಲ್ಕು ಜನ ಕಂಟೆಂಡರ್ಸ್ ಇದ್ದಾರೆ. ಒಂದು ಕಾವ್ಯ ಆಗಿರ್ಬೋದು, ಎರಡನೇದಾಗಿ ಜಾನ್ವಿ, ಮೂರನೇದಾಗಿ ನೋಡ್ತಾ ಹೋಗೋದಾದ್ರೆ ನಮ್ಮ ಅಭಿಷೇಕ್, ಹಾಗೆ ನಾಲ್ಕನೇದಾಗಿ ಧನುಷ್ ಗೌಡ ಅಂತಾನೆ ಹೇಳ್ಬೋದು. ಈ ನಾಲ್ಕರಲ್ಲಿ ಒಬ್ಬರು student of the week ಆಗಿ ಆಡಲು ಒಂದು ಟಾಸ್ಕ್ ಅನ್ನು ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಟಾಸ್ಕ್ ಏನಪ್ಪಾ ಅಂದ್ರೆ, ಅದರಲ್ಲಿ ನೋಡ್ತಾ ಹೋದಾದ್ರೆ ಪ್ರತಿಯೊಬ್ಬ ಸ್ಪರ್ಧಿದು ಎರಡೆರಡು ಫೋಟೋನು ನೀಡಿದ್ದಾರೆ ಅಂತ ಹೇಳ್ಬೋದು. ಕಾವ್ಯ ಅವ್ರದ್ದು ಎರಡು ಫೋಟೋ, ಅಭಿಷೇಕ್ ಅವ್ರದ್ದು, ಧನುಷ್ ಅವ್ರದ್ದು, ಜಾನ್ವಿ ಅವ್ರದ್ದು ಎರಡೆರಡು ಫೋಟೋನು ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಆ ಒಂದು ಫೋಟೋನ ಏನ್ ಮಾಡ್ಬೇಕಂದ್ರೆ, ಅಲ್ಲಿರುವಂತಹ ಅವರೇ ತಮ್ಮ ಫೋಟೋವನ್ನು ತೆಗೆದುಕೊಂಡು ಹೋಗಿ ಮನೆಯಲ್ಲಿ ಎಲ್ಲಿ ಬೇಕಾದ್ರೂ ಕೂಡ ಅವರು ಅದನ್ನು ಬಚ್ಚಿ ಇಡಬಹುದು ಅಂತಾನೆ ಹೇಳ್ಬೋದು. ಆ ಬಚ್ಚಿ ಇಟ್ಟಂತಹ ಒಂದು ಫೋಟೋಗಳನ್ನು ಇನ್ನು ಉಳಿದಿರುವಂತಹ ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳು ಅಂತಾನೆ ಹೇಳ್ಬೋದು. ಒಟ್ಟಿನಲ್ಲಿ 17 ಜನ ಸ್ಪರ್ಧಿಗಳ ಪೈಕಿ ನಾಲ್ಕು ಜನರು student of the week race ನಲ್ಲಿ ಇದ್ರೆ, ಇನ್ನು ಉಳಿದಿರುವಂತಹ 13 ಜನ ಸ್ಪರ್ಧಿಗಳು, ಅದರಲ್ಲಿ ಕ್ಯಾಪ್ಟನ್ ಈ ಒಂದು ಟಾಸ್ಕ್ ಅನ್ನು ಆಡುವಂತಿಲ್ಲ. ಇನ್ನು ಉಳಿದಿರುವಂತಹ 12 ಜನ ಸ್ಪರ್ಧಿಗಳು, ಆ ಉಳಿದಿರುವಂತಹ ಮನೆಯ ಸ್ಪರ್ಧಿಗಳು ಏನ್ ಮಾಡ್ಬೇಕಂದ್ರೆ, ಈಗ ತಮಗೆ ಇಷ್ಟವಾದ ಸ್ಪರ್ಧೆ ಅಂತ ಅಭಿಷೇಕ್ ಅಂತ ಅನ್ಕೊಳ್ಳೋಣ. ಇನ್ನು ಉಳಿದಿರುವಂತಹ ಮೂರು ಜನರ ಸ್ಪರ್ಧಿಗಳ ಫೋಟೋನ ಹುಡುಕಿ ಗಾರ್ಡನ್ ಏರಿಯಾದಲ್ಲಿ ಒಂದು ಇಂಟು ಮಾರ್ಕ್ ರೀತಿಯಾಗಿ ಒಂದು ಸೆಟಪ್ ಮಾಡಿದ್ದಾರೆ. ಆ ಒಂದು ಫೋಟೋನ ತಂದು ಅಲ್ಲಿ ಹಾಕ್ಬೇಕು ಅಂತ ಒಂದು ರೂಲ್ಸ್ ಅನ್ನು ಮಾಡಿದ್ದಾರೆ. ಅಂದ್ರೆ ತಮಗೆ ಬೇಡವಾದ ಮೂರು ಸ್ಪರ್ಧಿಗಳ ಫೋಟೋ ತಂದು ಅಲ್ಲಿ ಹಾಕ್ಬೇಕು. ತಮಗೆ ಬೇಕಾದಂತ, ತಮಗೆ ಯಾರು ಇಷ್ಟ ಆಗಿರ್ತಾರಲ್ವ, ಆ ಒಂದು student of the week ಆಗಲು ಅವರ ಫೋಟೋನ ಯಾರು ಕೂಡ ಹಿಡಿಯುವಂತಿಲ್ಲ ಅನ್ನುವಂತ ಮಾಹಿತಿಯನ್ನು ನೀಡಿದ್ದಾರೆ. ಒಂದು ರೀತಿಯಾಗಿ ಇಂಟ್ರೆಸ್ಟಿಂಗ್ ಆಗಿರುವಂತಹ ಟಾಸ್ಕ್ ಅಂತಾನೆ ಹೇಳ್ಬೋದು. ಇದು ಕೂಡ ಒಂದು ಈಗ ಇರುವಂತಹ ನಾಲ್ಕು ಜನ ಸ್ಪರ್ಧಿಗಳ ತಮಗೆ ಬೇಕಾದಂತೆ ಈ ಒಂದು ಟಾಸ್ಕ್ ಅನ್ನು ಆಡಲು ಆಗುವುದಿಲ್ಲ. ಅವರು ಮನೆಯ ಸ್ಪರ್ಧಿಗಳ ಒಂದು ಭರವಸೆಯನ್ನು ಗಳಿಸುವುದರ ಮೂಲಕ ಈ ಒಂದು ಟಾಸ್ಕ್ ನಲ್ಲಿ ಗೆಲ್ಲುವಂತ ಅವಕಾಶ ಇದೆ. ಅಂದ್ರೆ ಯಾರು ಅತಿ ಹೆಚ್ಚು ಬಿಗ್ ಬಾಸ್ ಮನೆಯಲ್ಲಿ ಇಷ್ಟ ಆಗ್ತಾರೆ, ಅವರೇ ಈ ಒಂದು ಟಾಸ್ಕ್ ಅನ್ನ ಗೆಲ್ತಾರೆ ಅಂತ ಹೇಳ್ಬೋದು. ಹಾಗಾದ್ರೆ ಈ ವಾರದ student of the week ಆಗಿ ಆಯ್ಕೆ ಆಗಿರುವಂತಹ ಸ್ಪರ್ಧಿ ಯಾರು ಅಂತ ನೋಡ್ತಾ ಹೋಗೋದಾದ್ರೆ, ಅದು ಬೇರೆ ಯಾರು ಅಲ್ಲ, ನಮ್ಮ ಅಭಿಷೇಕ್ ಶ್ರೀಕಾಂತ್ ಅವರು ಈ ವಾರದ ಒಂದು student of the week ಆಗಿ ಆಯ್ಕೆ ಆಗಿದ್ದಾರೆ ಅನ್ನುವಂತ ಮಾಹಿತಿ ಬರ್ತಾ ಇದೆ. ಆದ್ರೂ ಕೂಡ ಒಂದು ಎಪಿಸೋಡ್ ಬರೋವರೆಗೂ ಕೂಡ ವೇಟ್ ಮಾಡಿ ನೋಡೋಣ. ಯಾಕಂದ್ರೆ ಅಭಿಷೇಕ್ ಅವರಿಗೆ ಅಪೋಸಿಟ್ ತಂಡದವರು ಕೂಡ ತುಂಬಾನೇ ಅವರ ಎಫರ್ಟ್ ಅನ್ನು ಮೆಚ್ಚಿದ್ದಾರೆ. ಅದರ ಜೊತೆಗೆ ತಮ್ಮ ತಂಡದಲ್ಲಿರೋರು ಕೂಡ ಎಲ್ಲರೂ ಕೂಡ ಅಭಿಷೇಕ್ ಅವರ ಒಂದು ಎಫರ್ಟ್ ಅನ್ನು ಮೆಚ್ಚಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಕಾರಣದಿಂದಾಗಿ student of the week ಆಗಿ ನಮ್ಮ ಅಭಿಷೇಕ್ ಶ್ರೀಕಾಂತ್ ಅವರು ಆಯ್ಕೆ ಆಗಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಅದು ಕೂಡ ಎಪಿಸೋಡ್ ಬರೋರು ಕೂಡ ವೇಟ್ ಮಾಡಿ ನೋಡೋಣ ಅಂತ ಹೇಳ್ತಾ, ಅಭಿಷೇಕ್ ಶ್ರೀಕಾಂತ್ ಅವರು student of the week ಆಗಿದ್ದು ನಿಮ್ಗೆ ಇಷ್ಟ ಆಯ್ತಾ ಇಲ್ವಾ ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಿಮ್ ಜೊತೆಗೆ ಸಿಗ್ತೇವೆ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾ ಇರಿ.